Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ಇದು ಗಿಡ ನಂಬರ್ ಹತ್ತು ನೋಡ್ಕೊಳ್ಳಿ. ಇದು ಬಹಳ ಎತ್ತರದಲ್ಲಿದೆ. ಇದ್ರ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನು ಒಂದು ನೋಡ್ಕೊಳ್ಳಿ. ಮುನ್ ಇದಕ್ಕಿಂತ ಅಂದರೆ ನಾನು ಜನವರಿ ತಿಂಗಳಲ್ಲಿ, ಜನವರಿ ಫಸ್ಟ್ ವೀಕಲ್ಲಿ ಇದಕ್ಕೆ ನನ್ನ ದೇಸಿ ಮಾದರಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಕೊಟ್ಟಿರೋದಕ್ಕೆ ಆ ಗಿಡ ಒಂದು ಸ್ವಲ್ಪ ಇಂಪ್ರೂವ್ ಆಗಿರಬಹುದು, ಆಗಿಲ್ದಲೇ ಇರಬಹುದು, ನೋಡೋಣ. ಇದು ಈ ರೋಗ ಏನಿದೆ, ಈ ರೋಗದಲ್ಲಿ ಗಿಡ ಉಳಿಸ್ಕೊಳ್ಳೋದು ಬಹಳ ಕಷ್ಟ. ಅಂದರೆ ಇದು ಬಂತು ಅಂದರೆ ಈ ಗಿಡ ಹೋಯ್ತು ಅಂತಲೇ ಲೆಕ್ಕ. ನೋಡಿ, ಈ ರೀತಿ ಇರ್ತದೆ ಗಿಡ. ಇದು ಸುತ್ತಲೂ ಗರಿ ಒಣಗ್ತಾ ಇರುತ್ತೆ, ಒಣಗಿರುತ್ತೆ, ಪೂರ್ತಿ ಒಣಗ್ತಾ ಹೋಗುತ್ತೆ, ಒಣಗುತ್ತೆ, ಕೆಳಗಡೆಯಿಂದ ಒಣಗ್ತಾ ಹೋಗುತ್ತೆ. ಮೇಲ್ಗಡೆ ಹೋಗೋ ಅಷ್ಟೊತ್ತಿಗೆ ಅದು ಏನು ಆ ಜಾಗದಲ್ಲಿ ಒಣಗಿದೆ, ಆ ಒಣಗಿರೋ ಜಾಗದಲ್ಲಿ ಫಂಗಸ್ಸು ತಿನ್ಕೋತಾ ಹೋಗಿರುತ್ತೆ ಆ ಕಾಂಡನ. ಆದ್ದರಿಂದ ಆ ಕಾಂಡ ಬಹಳ ಹಗುರ ಇರುತ್ತೆ. ಸುಳಿ ಉದ್ದಾನೂ ಕೆಲವೊಂದು ಒಂದೊಂದು ಸುಳಿ ಇರುತ್ತೆ. ಇದರಲ್ಲಿ ಸುಳಿ ಸತ ಕಾಣಿಸ್ತಾ ಇಲ್ಲ, ಎಲ್ಲೋ ಇರಬಹುದು, ಗೊತ್ತಿಲ್ಲ ಒಳಗೆ. ನೋಡಿರಿ, ಇದು ಮುರ್ಕಂತ ಇದೆ. ನಾನು ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಇದರದ್ದು ತಲೆನೂ ನೋಡ್ಕೊಳ್ಳಿ ಎಷ್ಟು ಚೂಪಾಗಿದೆ ಅಂತ. ಏಕೆಂದರೆ ಫಂಗಸ್ ಆ ಮಟ್ಟದಲ್ಲಿ ತಿಂದು ಆ ಗಿಡನ ಹಾಳು ಮಾಡಿದೆ. ನೋಡಿರಿ, ಹಾಳು ಮಾಡಿದೆ, ಗೊತ್ತಾಯ್ತಾ? ಈ ಗಿಡಕ್ಕೆ ನಾನು ಯಾಕೆ ಮಾಡಿದ್ದೀನಿ ಅಂತೇಳಿ ನಗ್ಬೋದು ನೀವು. ಏ ಇದು ಎಂಥದ್ದು, ಇದು ಉಳಿಯತ್ತದ ಉಳಿಯತನ ಸುಮ್ಮನೆ ದಡ್ಡ ಅವನು ಮಾಡಿದ್ದಾನೆ ಅಂತ. ಆಯಿತು, ದಡ್ಡ ಅಂತ ಅಂದ್ಕೊಳ್ಳಿ. ಏಕೆಂದರೆ ನಾನು ಇದು ಯಾಕೆ ಮಾಡಿದ್ದೀನಿ ಅಂದರೆ, ಇದು ಅಂಗಮಾರಿ ಅಂತ ಇದು ಗಿಡದ ಇದು ರೋಗದ ಹೆಸರು. ಅಂಗಮಾರಿ, ಬ್ಲ್ಯಾಸ್ಟು ಏನೇನೋ ಅಂತಾರೆ ವೈಜ್ಞಾನಿಕ ಕಾರಣದಲ್ಲಿ. ನಾವು ದಡ್ಡರು, ನಮಗೆ ಗೊತ್ತಿಲ್ಲ, ವಸ್ತುಸ್ಥಿತಿ ನೋಡ್ತಾ ಇದ್ದೀವಿ ಅಷ್ಟೇ. ಈ ಗಿಡ ಈ ರೀತಿ ಆಗುತ್ತೆ ಅನ್ನೋದು ಗೊತ್ತಿದೆ, ಈ ರೀತಿ ಆದಾಗ ನಾವು ಉಳಿಸ್ಕೊಳಕ್ಕೆ ಆಗಲ್ಲ ಅನ್ನೋದು ಗೊತ್ತಿದೆ. ಇದಕ್ಕೆ ನಾನು ಯಾಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಅಂದರೆ, ಅಕಸ್ಮಾತ್ ಇದು ಏನಾದರೂ ನಮಗೆ ಉಳಿಸ್ಕೊಳ್ಳೋ ರೀತಿ ಆಯಿತು ನಮ್ಮ ಟ್ರೀಟ್ಮೆಂಟಿಂದ ಅಂದರೆ ನನಗೆಷ್ಟು ಒಂದು ಮಾನಸಿಕವಾಗಿ ಧೈರ್ಯತೆ ಬರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬಹುದು. ಅನುಭವದಿಂದ ನಾವು ಕಲಿಬೇಕೇ ವಿನಃ ಯಾರೋ ಒಬ್ಬ ಬಂದು ಸರಿ ಮಾಡ್ತಾನೆ ನಮ್ಮ ತೋಟನ ಅಥವಾ ನಮ್ಮ ತೋಟದ ರೋಗಗಳನ್ನು ಹರಿಸ್ತಾನೆ, ನಾವು ಉದ್ಧಾರ ಆಗ್ಬೋದು ಅಂತ ತಿಳ್ಕೊಳ್ಳೋದು ತಪ್ಪಾಗ್ತದೆ. ಇವತ್ತು ನಾವೇ ವಿಜ್ಞಾನಿಗಳಾಗಬೇಕು. ಮತ್ತು ನಮ್ಮ ತೋಟದೊಳಗಿರೋಂಥ ಪ್ರತಿಯೊಂದು ಗಿಡದ ಪ್ರತಿಯೊಂದು ರೋಗದ ಒಂದು ಮಾಹಿತಿಯನ್ನು ಅಥವಾ ಅದಕ್ಕೆ ಮಾಡಿರೋಂಥ ಟ್ರೀಟ್ಮೆಂಟನ್ನು ಪ್ಲಸ್ ಆ ಟ್ರೀಟ್ಮೆಂಟಿಂದ ಯಾವ ರೀತಿ ಆಯಿತು ಅನ್ನೋದನ್ನು ನಾವು ಹಿಡಿದಿಟ್ಕೊಂಡ್ರೆ, ಅದನ್ನು ನಾವು ಪದೇ ಪದೇ ನೋಡಿದಾಗ ಅದರಲ್ಲಿ ನಾವು ಉದ್ಧಾರ ಕಂಡ್ರೆ ಆ ಅನುಭವ ಇದೆಯಲ್ಲ, ಅನು ಆ ಅನುಭವ ನಾಳೆ ನಮ್ಮನ್ನು ಯಾವುದೇ ರೀತಿಯ ತೊಂದರೆಯಲ್ಲಿ ಸಿಲುಕೊಂಡ್ರೂ ಅಡಿಕೆ ತೋಟಗಳಾಗಲಿ ಯಾವುದೇ ಇದು ಬೆಳೆಗಳಾಗಲಿ ಅದರಿಂದ ನಾವು ಹೊರಗಡೆ ಬರಬಹುದು ಅನ್ನೋ ಒಂದು ಧೈರ್ಯ ಬರ್ತದೆ. ಆ ಧೈರ್ಯ ಎಷ್ಟು ಕೋಟಿ ಕೊಟ್ಟರೂ ಬೆಲೆ ಇಲ್ಲ ಅದಕ್ಕೆ. ಅಂಥ ಒಂದು ಅನುಭವ, ಆ ಅನುಭವ ಪಡೆಯೋಕ್ಕೋಸ್ಕರನೇ ಇದು ಹಾಕಿದ್ದೀನಿ. ಇದು ಹೋಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ನನಗೂ ಅರ್ಥ ಆಗಿದೆ, ಇದು ಹೋಗೇ ಹೋಗುತ್ತೆ, ಗಿಡ ಮುರಿದೋಗುತ್ತೆ ಇದು ಗಾಳಿ ಮಳೆ ಬಂದರೆ ಅಂತ. ಆದರೆ ನನಗೆ ಎಲ್ಲೋ ಒಂದು ಆಸೆ ಏನಪ್ಪ ಅಂದರೆ, ನಾನು ಇದರಲ್ಲೂ ಸಹ ಅಂದರೆ ನಾನೀಗ ಕೊಟ್ಟಿರೋಂಥ ಟ್ರೀಟ್ಮೆಂಟಿಗೆ ಆ ಗರಿಗಳು ಹಿಂಗೆ ಮಡಚ್ಕೊಂಡಿದೆ, ಕೆಳಗಡೆ ವಾಲ್ತಾ ಇದೆ. ಅದೇನಾದರೂ ಬಿದ್ದುಬಿಟ್ರೆ ಒಂದೊಂದೇ ಬೀಳಬೇಕು. ಇಡೀ ಗೋಣೆ ಮುರ್ಕೊಂಡು ಬಿದ್ದರೆ ಅದು ಗರಿ ಬ ಇದು ಗಿಡ ಬರಲ್ಲ. ಗೋಣು ಮುರಿದಲೇ ಬರೀ ಎಲೆ ಎಲೆಯನ್ನೇ ನಾನು ಬೀಳಿಸ್ಕೊಂಡ್ರೆ ಆ ಎಲೆಗಳು ಉದುರಿದಾಗ ಏನು ಮಧ್ಯದಲ್ಲಿ ಏನು ಸುಳಿ ಇದೆ, ಆ ಸುಳಿ ಏನಾದರೂ ಇತ್ತು ಅಂದರೆ ಆ ಸುಳಿನ ಮತ್ತೆ ನಾನು ಎತ್ಕೋಬಹುದೋ ಏನೋ, ಗಿಡವಾಗಿ ಪರಿಣಾಮ ಮಾಡಬಹುದೋ ಏನೋ ಅನ್ನೋ ಉದ್ದೇಶಕ್ಕೆ ನಾನು ಮಾಡ್ತಾಯಿದ್ದೀನಿ. ಒಳಗಡೆ ಇರಬಹುದು ಅಂತ ಅನ್ನಿಸ್ತಾ ಇದೆ ನನಗೆ. ಆದರೆ ಈ ಮಟ್ಟದಲ್ಲಿ ಅದು ಹೋಗಿದೆ ಅಂದರೆ ಒಳಗಡೆ ಫಂಗಸ್ಸು ಬಹಳ ಚೆನ್ನಾಗಿ ತಿಂದು ಅದು ಆಹಾರ ಮಾಡ್ಕೊಂಡು ತಿಂದು ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಹಾಳು ಮಾಡಿರಬಹುದು ಅನ್ನೋ ಒಂದು ಸಂಶಯನೂ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿ ಇದಾಗುತ್ತೆ ಅಂತ. ಅದು ಗಾಳಿ ಮಳೆ ಬರೋದ್ರೊಳಗಾಗಿ ಈ ಗರಿಗಳು ಬೀಳಿಸ್ಕೋಬೇಕದು. ಗಳಿ ಗರಿಗಳು ಬೀಳಿಸ್ಕೊಂಡ್ರೆ ಆವಾಗ ಮಾತ್ರ ನಾನು ಈ ಗಿಡದಲ್ಲಿ ಟ್ರೀಟ್ಮೆಂಟನ್ನು ನಾನು ಕೊಟ್ಟಿದ್ದಕ್ಕೆ ಏನು ಪರಿಣಾಮ, ಅದು ಅದರಿಂದ ಉದ್ಧಾರ ಆಯಿತೋ ಉದ್ಧಾರ ಆಗಲಿಲ್ವೋ ಅನ್ನೋದನ್ನು ರೀಡ್ ಮಾಡ್ಬೋದು. ಅಕಸ್ಮಾತ್ ಏನಾದರೂ ಗಾಳಿ ಮಳೆಗೆ ಅದು ಗೋಣು ಮುರ್ಕೊಂಡು ಬಿತ್ತು ಅಂದರೆ ಅದಕ್ಕೇನು ಪ್ರಯೋಜನ ಇಲ್ಲ. ಗೋಣು ಮುರಿತು ಅಂದರೆ ಆ ಗಿಡ ಹೋಯಿತು ಅಂತ. ಗೋಣು ಮುರಿಯೋದ್ರೊಳಗೆ ಗೋಣು ಮೇಲಿರೋ ಅಂಥ ಯಾವುದೇ ಒಂದು ಒಂದು ಇಂಚಿನ ಸುಳಿ ಇದ್ದರೂ ಅದು ಹೊರಗಡೆ ಬಂದು ನನಗೆ ಕಂಡ್ರೆ, ನನ್ನ ಕೊಟ್ಟಿರೋವಂಥ ಟ್ರೀಟ್ಮೆಂಟಿಗೆ ಬಂದರೆ ನಾನು ಅದನ್ನು ಆಮೇಲಿಂದ ಡೆವಲಪ್ ಮಾಡೋದಕ್ಕೆ ಅನುಕೂಲ ಆಗ್ತದೆ ಮತ್ತು ನಿಮಗೆ ಅಪ್ಡೇಟ್ ಮಾಡೋಕ್ಕೆ ಅನುಕೂಲ ಆಗ್ತದೆ. Thank you very much. ನನ್ನನ್ನು ಈ ಈ ರೀತಿ ಗಿಡಗಳಿಗೂ ನಾನು ಟ್ರೀಟ್ಮೆಂಟ್ ಕೊಟ್ಟಿರೋದಕ್ಕೆ ದಡ್ಡ ಹುಚ್ಚ, ಇವನು ಯಾವನು ಇವನು ಏನು ಸುಮ್ಮನೆ ಮಾಡ್ತಾನೆ ಅಂಥೇಳಿ ಬೈಕೋಬಹುದು. ಸಂತೋಷ, ಬೈಯೋರೇ ನಮಗೆ ಪ್ರೇರಣೆ. ಏಕೆಂದರೆ ಹಿಂದೆ ನಮ್ಮ ತೋಟಕ್ಕೆ ಬಂದವರಾಗಲಿ ಅಥವಾ ನಮ್ಮ ಅಕ್ಕಪಕ್ಕದ ಸ್ನೇಹಿತರಾಗಲಿ ಬೈದಿರೋದಕ್ಕೆ ಇವತ್ತು ನಾನು ಈ ರೀತಿ ವಿಡಿಯೋ ಮಾಡೋ ಮಟ್ಟಕ್ಕೆ ಬಂದಿದ್ದೀನಿ. ಅಂದರೆ ಆ ಅನುಭವ ಪಡೀತಾ ಇದ್ದೀನಿ. ಇದರಿಂದ ನಾನೇನು ಭಾರಿ ದೊಡ್ಡದು ಗಳಿಸ್ಬೇಕು ಅಂತಲ್ಲ, ನಾನು ಅನುಭವಿಸಿದ ನೋವು ಪ್ಲಸ್ ನಾನು ಅನುಭವಿಸಿದ ನುಡಿ, ಕೆಟ್ಟ ನುಡಿಗಳು, ಮತ್ತು ಅಲ್ಲಿ ನಷ್ಟ ಆಗ್ತಿರೋವಂಥ ಗಿಡ, ಇವೆಲ್ಲವನ್ನು ನೋಡಿ ಇದರಿಂದ ನಾನು ಹೊರಗೆ ಬರಬೇಕಲ್ಲ, ಈ ಗಿಡನ ನಾನು ಹೆಂಗಾದರೂ ಮಾಡಿ ಉಳಿಸ್ಕೋಬೇಕಲ್ಲ, ನೋಡೋಣ ನನ್ನ ರೀತಿಲಿ ನಾನು ಟ್ರೀಟ್ಮೆಂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕೃಷಿ ಮಾಡಿದ್ರೆ ಭೂತಾಯಿ ನಮ್ಮನ್ನು ಕೈ ಹಿಡಿತಾಳೆ ಅನ್ನೋದು ಗೊತ್ತಿದೆ. ಮತ್ತು ಗಿಡನೂ ಅಷ್ಟೇ ಅಷ್ಟು ಸುಲಭವಾಗಿ ಅದಾಗೆ ಸಾಯಲ್ಲ, ಯಾರೋ ಯಾವುದೋ ಒಂದು ಇದರಿಂದ ಸಾಯುತ್ತೆ. ಅದನ್ನು ಸಾಯದೇ ಇದ್ದಂಗೆ ನಾವು ಪೋಷಣೆ ಮಾಡಿದ್ರೆ ಬರಬಹುದೋ ಏನೋ, ನೋಡೋಣ ಮುಂದಿನ ದಿನಗಳಲ್ಲಿ ಇದು ಫಸಲು ಬರುತ್ತಾ ಅಂತ ಹೇಳ್ತೀನಿ. Thank you very much.